ವಾಣಿಯಾಗೆ. ಅದಕ್ಕೆ ನಾವು ಹದಿನೆಂಟರೊಳಗೆ ನಾಲ್ಕು ಪ್ರಶ್ನೆ, ಹಾಲು ಮತದಾಗ ನಾಲ್ಕು ಪ್ರಶ್ನೆ ಹಾಕ್ರಿ ಅಂತ ಹೇಳಿ ಹಿಂದಿನ ಸಂದಿಗೆ ಅವರು ಇವ್ರು ಇವ್ರು ಅವರು ಕೊಟ್ಟಿದ್ದೀವಿ. ಇವ್ರ ಪ್ರಶ್ನೆ ಸಿಕ್ಕಾವು ಸರ್ ನೋಡ್ಬರ್ರಿ ಅಂತ ಬಂದಾರ. ನಮ್ಮ ಟೈಮಿಂಗ್ ಐದು ಗಂಟೆ ತಕ ಅದ. ಐದು ಗಂಟೆ ತಕ ಇನ್ನುಳಿದ ಯಾವ ಪ್ರಶ್ನೆಗಳು ಸಿಕ್ಕರೂ ನಾವು ಐದು ಗಂಟೆಗೆ ನಿರ್ಣಯ ಕೊಡ್ತಾ ಇದೀವಿ ಬುಕ್ ಪುಸ್ತಕನ ನೋಡಿ. ಈಗ ಇವ್ರು ಎಷ್ಟು ತಂದಾರಲ್ಲ ಅಷ್ಟು ಪುಸ್ತಕಗಳನ್ನು ನೋಡ್ತೀವಿ, ನೋಡ್ಕೊಂಡು ಐದು ಗಂಟೆಗೆ ನಿರ್ಣಯ ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಈಗ ತಮ್ಮ ಐದು ಪ್ರಶ್ನೆ ಕೊಟ್ಟಿ ಉತ್ತರ ನಾಲ್ಕು ಪ್ರಶ್ನೆ, ಹದಿನೆಂಟರಾಗಿನೂ ನಾಲ್ಕು ಪ್ರಶ್ನೆ. ಉತ್ಸಲ ಮತ್ತು ಏನಲ, ಉತ್ಸಲ ಮತ್ತು ವಿಠಲ ಇಬ್ಬರ ದೈತರು ಬ್ರಹ್ಮದೇವರ ವರದಿಂದ ಉನ್ನತರಾಗಿದ್ದರು. ಇದು ನಾರಾಯಣ ನಾರದ ಮಹಾಪುರಾಣ ಐದು ನೂರ ತೊಂಬತ್ತೆಂಟರೊಳಗೆ ಉತ್ತರ ಕೊಟ್ಟಾರ. ಈ ಪ್ರಶ್ನೆಗೆ ಆ ಅವ್ರು ಹಾಕಿದಾರ ಪ್ರಶ್ನೆ, ಅದು ವಿಠಲ ಬಿಟ್ಟ ಬ್ಯಾರೆ ಐತೆ ಏನೈತೆ ಅವ್ರ ಪುರಾಣದೊಳಗೆ ನೋಡಿ ನಾವು ಏನ್ ಮಾಡ್ತೇವೆ ಅಂದ್ರೆ ಉತ್ತರನ್ನ ಸರಿ ಅಂತ ಹೇಳ್ತಾ ಇದೀವಿ. ಒಂದೇದಿದೆ, ಎರಡನೇದು ಕೊಡು. ಸರಸ್ವತಿಯ ತಟಾಕದಲ್ಲಿ ಎರಡನೆಯ ಏನ ಲಿಂಗವನ್ನು ತಾನಿರುವ ತಾಣದಲ್ಲಿಯೇ ಇರಿಸಿದನು. ಅಲ್ಲಿ ಹಳೆ ಹಾಕ್ಬಿಡಿ ಸರ್, ನಾವು ಬರ್ಕೋತೀವಿ ನೆಕ್ಸ್ಟ್. Okay sir. ರೇವತಿಯ ತಲೆಯ ಮೇಲೆ, ಹಾ ರೇವತಿಯ ತಲೆ ಮೇಲೆ ಏನೇಶ್ವರ ತದ, ರೇವತಿಯ ತಲೆ ಮ್ಯಾಲ ಪರಮೇಶ್ವರ ತನ್ನ ವರದ ಹಸ್ತ ಇಟ್ಟ. ಯಾವ ಹಸ್ತ ಇಟ್ಟ ಅಂತ ಕೇಳಿದ್ರ ಪರಮೇಶ್ವರ ತನ್ನ ವರದ ಹಸ್ತ ಇಟ್ಟ ಅಂತಕ್ಕಂಥದ್ದು ಆ ಪ್ರಶ್ನೆಗೆ ನೇರವಾಗಿ ಉತ್ತರದ ನಾವು ಪುಸ್ತಕ ನೋಡ್ಕೊತಾ ಇದೀವಿ ಸರ್. ಓಕೆ, ತೆಗೆದಿಡ್ರಿ ಅದನ್ನ. ಇನ್ನ ಮೂರನೇ ಕೊಡು ಸರ್, ಅದಕ್ಕೂ ಕೂಡ ಒಂದು ಹಾಳೆ ಹಾಕಿಡಿ ಸರ್, ಇಲ್ಲ ಮಡಿಸಿ ಬಿಡ್ರಿ ಅಲ್ಲೇ. ನಾವು ಬರ್ಕೊಂಡು ಮತ್ತೆ ನಿಮ್ಗೆ ಪುಸ್ತಕನ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಯಾಕಂತ ಕೇಳಿದ್ರೆ ಇದ ಸವಾನೋ ದೈವ ದೈವೋ ದೇವ್ರ ಅಂತ ಹೇಳ್ತಾ ಇದೀವಿ. ಏನೇ ಇದ್ರು ಕೂಡ ಅವರು ಪ್ರಶ್ನೆಗಳಿಗೆ ಕೂಡ ನೇರವಾಗಿ ನಾವೇನ್ ಮಾಡ್ತೇವೆ ಅಂತ ಕೇಳಿದ್ರೆ ಹಿಂಗ ಉತ್ತರ ವೇದಿಕೆ ಮೇಲೆ ಓದಿ ಹೇಳ್ತೀವಿ ಎಲ್ಲರಿಗೂ ಗೊತ್ತಾಗೋಗೆ. ಯಾವುದು? ಮಹಾದೇವರಿಂದ ವರ ಪಡೆದುಕೊಂಡು ದನ ಮಹಾದೇವನಿಂದ ವರ ಪಡೆದುಕೊಂಡು ಧನವಾಹನ ಗಂಧರ್ವನು ಕಥಾರ್ಥನಾದನು ಅನ್ನತಕ್ಕಂಥ ಪುರಾಣ ಇದು ಸ್ಕಂದ ಮಹಾಪುರಾಣ ಭಾಗ ಮೂರ ಮೂರ್ನೂರ ಹದಿನೆಂಟನೇ ಪುಟದಲ್ಲಿ ಕೊಟ್ಟಿದ್ದಾರೆ. ಧನ್ಯವಾದ ಸರ್. ನೆಕ್ಸ್ಟ್ ಹೇಳಿ ಸರ್, ನಾಲ್ಕನೇದು ಅದು ನಾವು ನೋಡ್ತೀವಿ. ಅದಕ್ಕೆಲ್ಲ ತಪ್ಪು ಬರೆದ್ರು ಒಪ್ಪು ಬರೆದ್ರ ಕಮಿಟಿ ಅದ ಸರ್, ಏನು ಮಾತಾಡಂಗಿಲ್ಲ. ಮತ್ತೆ ಇನ್ನೊಂದು ನಾ ಹೇಳ್ತೇನೆ ಕಮಿಟಿ ಅವರಿಗೆ, ಪುರಾಣ ಯಾರು ತೆಗೆದುಕೊಂಡು ಬರ್ತಿಲ್ಲ, ಒಬ್ಬರ ಬರುದು ನಮ್ಮ ಕಡೆ. ಈ ಮ್ಯಾಣ್ಯಾಗನವ್ರು ಒಬ್ಬರ ಬರುದು, ಈ ಮ್ಯಾಣ್ಯಾಗನವ್ರು ಒಬ್ಬರ ಬರುದು. ನೀವು ಹೊಸ್ತಾದಗಳು ಏನೈತೆ ಗಾಡಿಯಾಗ ಕೂತು ಪುರಾಣ ಕೊಟ್ಟು ಕಳಿಸೋದು. ಓಕೆ ಓಕೆ ಸರ್. ಸರಸ್ವತಿಯ ತಟಾಕದಲ್ಲಿ ಎರಡನೆಯ ಏನಲಿಂಗವನ್ನು ತಾನಿರುವ ತಾಣದಲ್ಲಿ ಇರಿಸಿದನು. ಸರಸ್ವತಿಯ ತಟಾಕದಲ್ಲಿ ಎರಡನೆಯ ಏನಲಿಂಗ ಅಂದ್ರ ಬ್ರಹ್ಮಲಿಂಗವನ್ನು ಆ ತಾನಿರುವ ತಾಣದಲ್ಲಿ ಇರಿಸಿದನು ಅಂತಕ್ಕಂಥದಕ್ಕೆ ಉತ್ತರ ಕೊಟ್ಟಿದ್ದೀರಿ ಸರ್. ಹೇಳಿ ಸರ್. ಇನ್ನು ದಿಮ್ಮ ಹಾಕಿ ದೇವರ ಕರೆದು ಉತ್ತಮ ರೀತಿಯಿಂದ ಹಾಡಿಕೆ ಮಾಡಿ ಜನರನ್ನ ರಂಜಿಸ್ತಕ್ಕಂಥ ಕೆಲಸ ಬಸವರಾಜ್ ನಿನಗೆ ಬಿಟ್ಟಾರ. ಪುರಾಣದ ಅವ ತಗೊಂಡನ ಹಾಡಿಕೆದ ನಿನಗೆ ಕೊಟ್ಟಾನ. ತಮ್ಮ ನೀ ಏನ್ ಮಾತಾಡ್ತೀವಿ ಮಾತಾಡಿ, ಇವತ್ತು ಏನ್ ಹೇಳಿಕೆ ಮಾಡ್ತೀವಿ ಮಾಡ ಮಾಡು, ಇವತ್ತು ದಿನ ಕೊಟ್ಟು ಬಿಡ ಹೋಗ್ಲಿ ಅವ ಬಸವ. ಓಕೆ ಸರ್, ದಿಮ್ಮ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.